ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ, ದೇಶಭಕ್ತ ಪ್ರಧಾನಮಂತ್ರಿ, ಜಗತ್ತು ಗೌರವಿಸುವ ಪ್ರಧಾನಮಂತ್ರಿ, ಹದಿನಾರಕ್ಕೂ ಹೆಚ್ಚು ದೇಶಗಳು ತಮ್ಮ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸೌದಿ ಅರೇಬಿಯಾದಂಥ ದೇಶನೂ ಕೂಡ ತನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ನರೇಂದ್ರ ಮೋದಿಯವರಿಗೆ ಕೊಟ್ಟಿದೆ. ಅಂಥವ್ರ ಬಗ್ಗೆ ಕಾಂಗ್ರೆಸ್ನ M L C Nazeer Ahmed ದೇಶದ್ರೋಹದ ಪದವನ್ನು ಉಪಯೋಗಿಸ್ತಾರೆ. ಬಹುಶಃ ಅವರಿಗೆ ಸಂಕಟ, ಅವರ ಸಂಕಟನ ಅರ್ಥ ಮಾಡ್ಕೊಳ್ಬಲ್ಲೆ. ದೇಶದ್ರೋಹಿಗಳಿಗೆ ಗುನ್ನ ಹಾಕುವ ಕೆಲಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾಡಿದ್ರು. ನಕ್ಸಲಿಸಮ್ ಅನ್ನ ಕೊನೆಗಾಣಿಸೋದಿಕ್ಕೆ, ಟೆರರಿಸಮ್ ಅನ್ನ ಕೊನೆಗಾಣಿಸೋದಿಕ್ಕೆ ಜೀರೋ ಟಾಲರೆನ್ಸಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಅವ್ರದ್ದು ಯಾವುದೋ ರೀತಿಯ ಪ್ರತ್ಯಕ್ಷ ಅಥವಾ ಪರೋಕ್ಷವಾದಂಥ ಸಂಬಂಧ ನಜೀರ್ ಅಹಮದ್ ಅವರಿಗೆ ಇರ್ಬೋದು. ಆ ಸಂಕಟದಲ್ಲಿ ಒಬ್ಬ ದೇಶಭಕ್ತ ಪ್ರಧಾನಮಂತ್ರಿಯನ್ನ ದೇಶದ್ರೋಹಿ ಅಂತಾರೆ. ಯಾಕೆಂದ್ರೆ ದೇಶದ್ರೋಹಿಗಳಿಗೆ ದೇಶಭಕ್ತರು ದೇಶದ್ರೋಹಿಗಳ ಥರನೇ ಕಾಣ್ತಾರೆ. ಆ ಹಿನ್ನೆಲೆಯಲ್ಲಿ ಆರೋಪ ಮಾಡಿರುವಂಥ ಸಾಧ್ಯತೆ ಇದೆ. ಅದು ಕಾಂಗ್ರೆಸ್ ಪಾರ್ಟಿ ಉತ್ತರ ಕೊಡಬೇಕು, ಸಭಾಪತಿಗಳು ಇವ್ರ ಮೇಲೆ ಕ್ರಮ ತಗೊಳ್ಬೇಕು. ಈಗಾಗಲೇ ನಾವು ಸದನದಲ್ಲಿ ದೂರನ್ನು ಕೊಟ್ಟಿದ್ದೇವೆ, ಆಗ್ರಹವನ್ನು ಮಾಡಿದ್ದೇವೆ, ಅವ್ರು ಕ್ರಮ ಕೈಗೊಳ್ಳಬೇಕು. ಮತ್ತು ಕೆಲವೊಮ್ಮೆ ಸಮರ್ಥನೆ ಮಾಡ್ಕೊಳ್ಳೋಕೆ ಏನು ಸಾಧ್ಯ ಆಗದೇ ಇದ್ದಾಗ ಈ ಥರ ವಿವಾದಗಳನ್ನು ಹುಟ್ಟಾಕೋದು, ಕೆರಳಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ವ್ಯವಸ್ಥಿತವಾಗಿ ಮಾಡ್ತಾ ಬಂದಿದೆ. ಅವರಿಗೆ ತಿಮ್ಮಾಪುರ ಅವರ ಭ್ರಷ್ಟಾಚಾರ ಹೇಳಕ್ಕೆ ಉತ್ತರ ಇರಲಿಲ್ಲ ಅವರಿಗೆ. ಆ ಭ್ರಷ್ಟಾಚಾರದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಯಾವ್ಯಾವ ಕುಟುಂಬ ಭಾಗಿಯಾಗಿತ್ತು, ಆ ತಮ್ಮಣ್ಣನವರು ಅರೆಸ್ಟ್ ಆದ್ನಲ್ಲ ಅವನ ಯಾರಿಗೆ ಸಂಬಂಧಿಕ, ಇವೆಲ್ಲ ದುರ್ಬೀನ ಹುಡುಕ್ಬೇಕಾದ ಅವಶ್ಯಕತೆ ಇಲ್ಲ. ಸ್ವಲ್ಪ ಮೇಲ್ನೋಟಕ್ಕೆ ಕೇಳಿದ್ರು ಸಾಕು, ಸತ್ಯ ಏನು ಅಂತ ಹೊರಗೆ ಬರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ವಿಷಯಾಂತರ ಮಾಡೋದಕ್ಕೇನೆ ಈ ರೀತಿ ಕೆದಕೋ ಕೆಲಸ ಮಾಡಿದ್ದಾರೆ. ಏನೇ ಹೇಳಿ ಒಂದು ಗಾದೆ ಮಾತಿದೆ, ನಾಯಿ ಬೊಗಳಿದ್ರೆ ಭೂಲೋಕ ಹಾಳಾಗಲ್ಲ ಅಂತ ಹೇಳಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ದೇಶದ ಜನ ತನ್ನ ಹೃದಯದಲ್ಲಿ ಇಟ್ಟಿದ್ದಾರೆ. ಕೆಲವು ದ್ರೋಹಿಗಳಿಗೆ ಅವ್ರ ಬಗ್ಗೆ ಸಹನೆ ಇಲ್ಲ. ಆ ಸಹನೆ ಇಲ್ಲದೆ ಇರೋ ದ್ರೋಹಿಗಳು ಅವ್ರ ಥರನೇ ಭಾವಿಸಿ ಮಾತಾಡ್ತಾರೆ. ದೇಶಕ್ಕೆ ಗೊತ್ತು, ಜಗತ್ತಿಗೆ ಗೊತ್ತು ಮೋದಿಜಿ ಏನು ಅಂತ ಹೇಳಿ. ಗೊತ್ತಿರೋ ಕಾರಣಕ್ಕೇನೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ.